ನಗರದಲ್ಲಿ ಗಣೇಶ ವಿಸರ್ಜನಾ ಕಾರ್ಯಕ್ರಮಕ್ಕೆ ನಟ Yuva Rajkumar ಭಾಗಿ. ಕೋಲಾರ ನಗರದ ಎಂಜಿ ರಸ್ತೆಯ ಲೋಕಮಾನ್ಯ ತಿಲಕ್ ಗಣೇಶ ವಿಸರ್ಜನಾ ಸಮಿತಿ ವತಿಯಿಂದ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ವಿಜೃಂಭಣೆಯಿಂದ ಗಣೇಶೋತ್ಸವವನ್ನು ಆಚರಿಸಿದ್ದು, ಸಮಯದಲ್ಲಿ ಗಣೇಶನ ವಿಸರ್ಜನೆ ಕಾರ್ಯಕ್ರಮಕ್ಕೆ ಖ್ಯಾತ ಚಲನಚಿತ್ರ ನಟ ದೊಡ್ಮನೆ ಕುಡಿ Yuva Rajkumar ಭಾಗವಹಿಸಿದ್ದು ವಿಶೇಷವಾಗಿತ್ತು. Yuva Rajkumar ಅವರನ್ನು ನೋಡಲು ಸಾವಿರಾರು ಅಭಿಮಾನಿಗಳು ಜಮಾಯಿಸಿದ್ದು, ಶಿಳ್ಳೆ ಚಪ್ಪಾಳೆ ಜೈಕಾರ ಹಾಕುತ್ತಾ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಿದರು. ಅನೇಕ ಅಭಿಮಾನಿಗಳು ಯುವ ಜೊತೆ ಸೆಲ್ಫಿ ತೆಗೆದುಕೊಳ್ಳಲು ಮುಗಿಬಿದ್ದಿದ್ದು, ಅವರನ್ನು ತಡೆಯಲು ಪೊಲೀಸರು ಹರಸಾಹಸ ಪಡಬೇಕಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ, ಸಂಘದ ಮುಖಂಡರಾದ ಮಂಜುನಾಥ್ ಮುದ್ದಪ್ಪ, ಬಾಬು ಬಾಲಾಜಿ ಸೇರಿದಂತೆ ಸಾವಿರಾರು ಹಿಂದೂ ಕಾರ್ಯಕರ್ತರು, ವಿವಿಧ ಸಂಘಟನೆಗಳ ಮುಖಂಡರು, ಕಲಾಭಿಮಾನಿಗಳು ಭಾಗವಹಿಸಿದರು.
ಕನ್ನಡ ಪ್ರೀತಿ ಮಾಡ್ತಾದಂತ ದೊಡ್ಡ ಮನೆ ಕುಡಿ Yuva Rajkumar ಅವರು ಯುವ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದಂತ.
ಆ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಿಮ್ಮೆಲ್ರಿಗೂ. ಒಂದೇನಂದ್ರೆ, ಕೋಲಾರ ಅಂದ್ರೆ ಯಾವಾಗ್ಲೂ ಫಸ್ಟ್ ನೆನಪಾಗಿದ್ದು K G F K G F ಅಂತಿರೋರು ನಮ್ ಕೋಲಾರ ಗೋಲ್ಡ್ ಫೀಲ್ಡ್ಸ್. ಬಟ್ ನನ್ಗೆ ಆಕ್ಚುಲಿ ನನಗೆ ಗೊತ್ತಾಗಿದ್ದು ಏನಂದ್ರೆ, ನಿಮ್ ಈ ಕೋಲಾರ ಜಾಗದಲ್ಲೂ ತುಂಬಾ ಇತಿಹಾಸ ಇದೆ. ನಮ್ ಕೋಲಾರಮ್ಮ ತಾಯಿ ದೇವಸ್ಥಾನ ಇದೆ, ಸೋಮೇಶ್ವರ ದೇವಸ್ಥಾನ ಇದೆ. ಅಂದ್ರೆ ಇನ್ನೂ ಬಹಳ ಇತಿಹಾಸ ಇದೆ. ಅದನ್ನ ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬೇಕು. ಆ ಇಲ್ಲಿ ಬಂದ ತಕ್ಷಣ ಮೊದಲನೇದಾಗಿ ನಾನು ಇಲ್ಲಿ ಕೋಲಾರಮ್ಮ ತಾಯಿ ಇದು ಆಶೀರ್ವಾದ ತಗೊಂಡ್ ಬಂದೆ. ಆ, ತುಂಬಾ ದಿವಸದಿಂದ ಆಸೆ ಇತ್ತು ಇಲ್ಲಿ ಬರ್ಬೇಕು ಅಂತ. ಬಟ್ ಬಂದ ತಕ್ಷಣ ಇಲ್ಲಿಂದ ಅಭಿಮಾನಿಗಳು ಅವರೇ ನನ್ ಕರ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಕರ್ಕೊಂಡ್ ಬಂದ್ರು. ನನಗೆ ಬಹಳ ಸಂತೋಷ ಆಯ್ತು. ಅಂಡ್ ದಾರಿ ಉದ್ದಕ್ಕೂ ನೋಡ್ಕೊಂಡ್ ಬಂದೆ. ಆ, ಎಷ್ಟೊಂದ್ ತರ ಗಣೇಶ ಎಲ್ಲ ಬೇರೆ ಬೇರೆ ತರ ಅಲಂಕಾರ ಮಾಡಿದ್ರಿ, ತುಂಬಾ ಖುಷಿ ಆಯ್ತು. ಅಂಡ್ ಅವಾಗ್ಲೇ ಇಲ್ಲಿ ಸರ್ ಹೇಳಿದ್ರು ಏನಂದ್ರೆ, ಹಬ್ಬಗಳನ್ನ ನಾವು ಜಾಸ್ತಿ ಆಚರಿಸ್ಬೇಕು ಅಂತ. ಯಾವ ಕಾರಣ ಅಂದ್ರೆ, ನಮ್ ಸಂಸ್ಕೃತಿನ ನಾವು ಉಳಿಸ್ಬೇಕಂದ್ರೆ ಆದಷ್ಟು ನಾವೆಲ್ಲರೂ ಸೇರಿ ಒಟ್ಟಿಗೆ ಈ ತರ ಹಬ್ಬಗಳನ್ನೆಲ್ಲ ನಾವು ಆಚರಣೆ ಮಾಡ್ಬೇಕು. ಇದೇ ತರ ಮುಂದುವರಿಲಿ. ಇದೇ ತರ ಮುಂದೆ ಯಾವುದೇ ಕಾರ್ಯಕ್ರಮ ಇದ್ರು ನಾನು ಬರ್ತೀನಿ. ಆ, ನಿಮ್ಮೆಲ್ಲರೂ ಆಶೀರ್ವಾದ. ಎಲ್ರಿಗೂ ನಮಸ್ಕಾರ.